Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತು ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ಬರು ಮದುವೆ ನಡೀತಾ ಇರುತ್ತೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಹೋಗಿ ತಲುಪಿದಾಗ ಕುಸುಮ ಅವರು ಮದುವೆ ನಿಲ್ಲಿಸು ಕುಸುಮ ಹೇಳಿದಾಗ ಭಾಗ್ಯ ಬಂದು, ಅತ್ತೆ ನೀವು ಎಷ್ಟೇ ಸತಿ ಪ್ರಯತ್ನ ಪಟ್ಟರು ಅಷ್ಟೇ ಅತ್ತೆ, ನೀವು ಎಷ್ಟೇ ಹೇಳಿದ್ರು ಇವರು ಮದುವೆ ಆಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಇದರಿಂದ ಪದೇ ಪದೇ ನಾವು ನಿಲ್ಲಿಸೋದು ಮತ್ತು ಇವರು ಮದುವೆ ಆಗಕ್ಕೆ ಕೊಡ್ತಾ ಇರ್ತಾರೆ, ಇನ್ನು ಬಿಟ್ಬಿಡಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯ ನೀನು ಹಾಂ ಮತ್ತು ಅಂತ ಹೇಳಿದಾಗ, ಹೌದತ್ತೆ ನಾನು ತೀರ್ಮಾನ ಮಾಡಿದ್ದೇನೆ, ಸಾಕಾಗೋಗಿದೆ ನನಗೂ ಸಹಿಸ್ಕೊಂಡು ಸಹಿಸ್ಕೊಂಡು, ಮದುವೆ ಹಾಗೆ ಬಂದಾಗಿಂದನೂ ನಾನು ಅಷ್ಟೇ ನೋಡ್ತಾನೆ ಇರ್ತೀನಿ, ಇವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ನನ್ನ ಮದುವೆ ಮಾಡ್ಕೊಂಡ್ಮೇಲೂ ಇವರು ಯಾವತ್ತೂ ನನ್ನ ಇಷ್ಟಪಟ್ಟಿಲ್ಲ, ಬಿಟ್ಬಿಡಿ ಈಗ ಸುಮ್ಮನೆ ಯಾಕೆ ಅವ್ರ ಜೀವನದಲ್ಲಿರಬೇಕು, ಅದಕ್ಕೆ ನನಗೆ ಇವರೇ ಬೇಡ ಅಂದಮೇಲೆ ಇವ್ರ ತಾಳಿ ಕಟ್ಟಿದ್ದು ಯಾಕೆ ಬೇಕು ನನಗೆ ಅಂತ ಹೇಳಿ ತಾಳಿನ ತೆಗಿತಾಳೆ. ಆಗ ತಾಂಡವ್, ಏ ಏನೇ ಮಾಡ್ತಾಯಿದ್ದೀಯ ನೀನು ಅಂತ ಹೇಳಿದಾಗ, ಹೌದು ಹೇಗಿದ್ರೂ ನೀವೀಗ ಮದುವೆ ಆಗ್ತಾಯಿದ್ದೀರಾ, ನಿಮಗೆ ಗೊತ್ತಿರೋರೆಲ್ಲ ಬಂದು ಗಿಫ್ಟೆಲ್ಲ ಕೊಡ್ತಾ ಇರ್ತಾರಲ್ವ, ಅದಕ್ಕೆ ನನ್ನ ಕಡೆಯಿಂದ ನಿಮಗೆ ಗಿಫ್ಟು ಹಿಡೀರಿ, ಈ ತಾಳಿನ ನನ್ನ ಕಡೆಯಿಂದ ನಿಮಗೆ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ನೀವೇ ನನಗೆ ಬೇಡ ಅಂದಮೇಲೆ ಈ ತಾಳಿ ಇಟ್ಕೊಂಡು ನಾನೇನು ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಹಾಗೆ ಕುಸುಮನೂ ಶಾಕ್ ಆಗ್ತಾರೆ. ಅಷ್ಟೊತ್ತಿಗೆ ನನಗೆ ನೀನು ಅವಮಾನ ಮಾಡ್ತಾ ಇದೀಯ ಕಣೆ ಅಂತ ಹೇಳಿದ್ದಕ್ಕೆ, ನನಗೆ ಅವಮಾನ ಮಾಡ್ತಾ ಇದೆಯಾ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾನೆ. ನೋಡಿ ನೀವು ಎಷ್ಟೇ ಹೇಳಿದ್ರು ಅಷ್ಟೇ ಅಂತ ಹೇಳಿ ಸುಮ್ಮನೆ ಆದಾಗ ಈ ಕಡೆ ಶ್ರೇಷ್ಠ ತಾಂಡವ್, ಯಾಕೆ ಸುಮ್ಮನೆ ಕೂಗಾಡ್ತಾ ಇದೆಯಾ, ಅವಳು ಹೇಗಿದ್ರು ಈಗ ಸಂಬಂಧನೇ ಬೇಡ ಅಂತ ಹೇಳಿ ತಾಳಿ ಬಿಚ್ಚಿಕೊಟ್ಟಿದ್ದಾಳೆ ತಾನೇ, ಬಿಟ್ಟು ಫಸ್ಟು ನಂಗೆ ತಾಳಿ ಕಟ್ಟು ಅಂದಾಗ, ನೀನು ಸುಮ್ಮನಿರು ಶ್ರೇಷ್ಠ, ಇದು ನನಗೆ ಎಷ್ಟು ಅವಮಾನ ಆಗತ್ತೆ ಹೇಳು, ಇವಳು ನಾನು ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿ ತಾಳಿ ತೆಗೆದಿದ್ದಾಳೆ, ನಾಳೆ ಜನ ಎಲ್ಲ ನನ್ನ ಬಗ್ಗೆ ಏನು ಮಾತಾಡ್ತಾರೆ ಹೇಳು ಅಂತ ಹೇಳಿ ಈ ಕಡೆ ತಾಂಡವ್ ಕೂಗಾಡೋಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಶೌರ್ಯ, ಶ್ರೇಷ್ಠ ನಿಂಗೇನು ತಲೆ ಕೆಟ್ಟಿದೆಯಾ, ಹೋಗಿ ಹೋಗಿ ಇವನನ್ನು ಮದುವೆ ಆಗ್ತೀನಿ ಅಂತ ಇದೆಯಲ್ಲ, ಏನು ಹೇಳಬೇಕು ನೀನು, ನೋಡು ನಾನೊಂದು ಮಾತು ಹೇಳ್ತೀನಿ, ಬೇಕಾದರೆ ನೀನು ನನ್ನನ್ನು ಮದುವೆ ಆಗು, ನಾನು ನಿನ್ನನ್ನು ಫಾರಿನಿಗೆ ಕರ್ಕೊಂಡು ಹೋಗ್ತೀನಿ, ನಿನಗಿಷ್ಟ ಬಂದಂಗೆ ಇರಂತಿ, ಸುತ್ತಾಡಿಸ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಕೂಡ ಶಾಕ್ ಆಗ್ತಾನೆ, ಶ್ರೇಷ್ಠ ಕೂಡ ಶಾಕ್ ಆಗ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ತಾಂಡವ್ ಶ್ರೇಷ್ಠ ಮದುವೆ ಆಗ್ತಾರಾ, ಭಾಗ್ಯ ಏನು ಮಾಡ್ತಾಳೆ, ಇಲ್ಲ ತಾಂಡವನ್ನ ಬಿಟ್ಟು ಶೌರ್ಯನ ಮದುವೆ ಆಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಮುಂದೆ ಭಾಗ್ಯನ ನಿರ್ಧಾರ ಏನಾಗ್ಬೋದು, ಇನ್ನು ಹೊಸ ಎಂಟ್ರಿಗಳು ಧಾರಾವಾಹಿಯಲ್ಲಿ ಯಾರ್ಯಾರು ಬರ್ತಾರೆ, ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.